Moksha Narayana Bali, Tripindi Shraddha, Tila Havana. ಅರ್ಥಾತ್ ಕುಟುಂಬದಲ್ಲಿ ಯಾರೆಲ್ಲ ತೀರಿ ಹೋಗಿದ್ದಾರೋ ಅರ್ಧ ವಯಸ್ಸಿನಲ್ಲಿ, ಅಲ್ಪಾಯುಷ್ಯದಲ್ಲಿ, ಅವರ ಸದ್ಗತಿಗೋಸ್ಕರ ಮಾಡುವಂಥದ್ದು. ಅವರ ಸದ್ಗತಿ ಆಗದೇ ಇದ್ದಲ್ಲಿ ಕುಟುಂಬದಲ್ಲಿ ನಾನಾ ಥರದ ತೊಂದರೆ, ಆರ್ಥಿಕವಾಗಿರ್ಬೋದು, ಶಾರೀರಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ವಿವಾಹಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿರ್ಬೋದು ಮತ್ತು ಜಾಗದ ವ್ಯವಹಾರದಲ್ಲಿ ಇರ್ಬೋದು, ನಾನಾ ಥರದ ಉಪದ್ರವ. ಈ ಕರ್ಮ ಮಾಡುವುದರಿಂದ ನಮ್ಮ ಸಮಸ್ತ ಪಾಪಗಳು ಪರಿಹಾರ ಆಗತ್ತೆ, ನಮ್ಮ ಸಕಲ ಸಂಕಲ್ಪ ಈಡೇರತ್ತೆ, ಸಕಲ ಕಷ್ಟ ಕಾರ್ಪಣ್ಯ ನಿವಾರಣೆ ನಿವಾರಣೆ ಆಗತ್ತೆ ಅಂತ ಶಾಸ್ತ್ರ. ನಾರಾಯಣ ಬಲಿ, ತ್ರಿಪಿಂಡಿ ಶ್ರಾದ್ಧ, ಪಿಂಡ ಪ್ರದಾನ, ತಿಲತರ್ಪಣ ಮತ್ತು ಜನ್ಮಾಂತರ ಪಾಪ ನಿವಾರಣೆ ಮಾಡುವಂಥ ಪ್ರಾಯಶ್ಚಿತ್ತ ತಿಲಹವನದಿಂದ ನಮ್ಮ ಸಮಸ್ತ ಪಾಪ ನಿವಾರಣೆ ಆಗತ್ತೆ, ಹಿರಿಯರ ಆತ್ಮಕ್ಕೆ ಶಾಂತಿ ಆಗತ್ತೆ.
ತ್ರಿಪಿಂಡಿ ಶ್ರಾದ್ದ, ಸರ್ವ ಪಿತೃಶ್ರಾದ್ದ, ಉದಕ ಶಾಂತಿ ಎಲ್ಲ ಕರ್ಮ ಮಾಡ್ತೇನೆ ಹೇಳಿ ಸಂಕಲ್ಪದಲ್ಲಿ ಮಾಡ್ಕೊಂಡಂಗಾಯ್ತು. ಮತ್ತೊಂದು ಚಮಚ ನೀರು ಹಾಕಿ. ಮಹಾಗಣಪತಿ ಪೂಜಾರಾಧನಂಚ ಕರಿಷ್ಯೆ. ಗಣೇಶನ ಸ್ಮರಣೆ ಮಾಡ್ಕೊಳ್ಳಿ. ನೀವು ಅಣ್ಣ ಇವರು ಅಣ್ಣನ ಕೈ ಮುಟ್ಕೊಂಡ್ಬಿಟ್ರೆ.
ಸರ್ಪತ್ತಿ ರಾಹುಕೇತು ಶಾಂತಿ ಅಂದರೆ ಜಾತಕದಲ್ಲಿ ಸರ್ಪದೋಷ ಇದ್ದಲ್ಲಿ, ಕಂಡು ಬಂದಲ್ಲಿ ಅದರ ಪರಿಹಾರಗೋಸ್ಕರ ಮಾಡುವಂಥದ್ದು. ಮಾಡುವಂಥ ಈ ಕಾಳಸರ್ಪ ಶಾಂತಿ, ಗಣಪತಿ ಪೂಜೆ, ನವಗ್ರಹ ಪೂಜೆಯಿಂದ ಸಮಸ್ತ ರಾಹುಕೇತು ದೋಷ ಪರಿಹಾರ ಆಗತ್ತೆ ಅಂತ ಶಾಸ್ತ್ರ.
వినాయకులు స్మరణం చేయండి. నమో నమో గణేశాయ విఘ్నేశాయ నమో వినాయకాయ నమో నమః. అగ్నిర్వాయు ప్రజాపతే నమః. మహాగణపతే నమః. మహాగణపతిం ఆవాహయామి, స్థాపయామి, పూజయామి. గంగణపతే నమః ధ్యాయామి. గంగణపతే ఆవాహయామి, ఆసనం సమర్పయామి. గంగణపతే నమః పాదయోః పాద్యం సమర్పయామి. గంగణపతే నమః హస్తయోర్ఘ్యం సమర్పయామి.